ನೋಡಿ ಸ್ನೇಹಿತರೆ, ಎಲ್ಲ ಸೀರೆಗಳು ಹೆಂಗೆ ಯಾಕೆ ಬಿಚ್ಚಾಕ ಅಂತಿರ್ಬೇಕಾ, ನಿಮಗೆಲ್ಲ ಅದು ವಿಡಿಯೋ ಮಾಡಬೇಕು ತೋರಿಸ್ಬೇಕಂತೇಳಿ ತೆಗ್ದಿಲ್ಲ ಸ್ನೇಹಿತರೆ. ಸೀರೆ ಒಯ್ಯಾಕೆ ಬಂದಿದ್ರು, ನೀಲಿ ಕಲರ್ ಒಂದು, ಇನ್ನೊಂದು ತಾರಾ ಉಟ್ಕೋತಾರಲ್ಲ ಗುಲಾಬಿ, ಆ ಕಲರ್ ಒಂದಿತ್ತು. ಗುಲಾಬಿ ಎರಡು ಹಾಕೊಂಬಂದು ಸ್ನೇಹಿತರೆ, ಇನ್ನೊಂದು ಐತೆ ತೋರಿಸ್ತೀನಿ ನಿಮಗೆ ಬೇಕಾದ್ರೆ. ಮಸ್ತ್ ಅದಾವ ರೀ, ಕ್ವಾಲಿಟಿ ಮಾತ್ರ ಬೆಸ್ಟ್ ಅದ. ರೇಟ್ ಏನು ಏನಂತ ಎಲ್ಲನೂ ಕ್ಲಿಯರಾಗಿ ತೋರಿಸ್ತೀನಿ ನೋಡಿ. ನಿಮ್ಗೆ ಕ್ಲಿಯರ್ ಆಗೈತಿ, ನಿಮ್ಗೆ ಕ್ಲಿಯರ್ ಅನಿಸ್ತು, ನಿಮ್ಮ ಸೀರೆಗಳು ಬೆಸ್ಟ್ ಅನಿಸ್ತು, ಆರ್ಡ್ರ್ ಕೊಡಿರಿ ವಿಡಿಯೋ ಮ್ಯಾಗ ನಂಬರ್ಗೆ. ನೋಡಿ, ಇವೆಲ್ಲ ಹೊಸ ಟ್ರೆಂಡಿಂಗ್ ಸೀರೆ ಅಂತಲೇ ಹೇಳ್ಬೋದು. ಒಂದಕ್ಕಿಂತ ಒಂದು ಬಲ ಅದಾವು, ಶರಗು ಎಲ್ಲ ತೋರಿಸ್ತೀನಿ. ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಯಾರಿದ್ರು ಸೀರೆ ಇಷ್ಟ ಆದ್ರೆ ವಿಡಿಯೋ ಮ್ಯಾಗ ಬರೋಕೆ ನಂಬರ್ಗೆ ವಾಟ್ಸಪ್ ಮಾಡಿ. ನೀವು ಸೀರೆ ಹೊರಗಡೆ ತೊಗೊಳಕ್ಕಿಂತ ನಮ್ಮ ಕಡೆ ತೊಗೊಂಡ್ರೆ ನಮಗೂ ಕೂಡ ಹೆಲ್ಪ್ ಆಗುತ್ತೆ, ನಿಮಗೂ ಸೀರೆ ತೊಗೊಂಡು ನಮ್ಗೆ ಹೆಲ್ಪ್ ಮಾಡ್ದಂಗೆ ಆಗುತ್ತೆ. ಹೊರಗೆ ತೊಗೊಳೋದು ಅಷ್ಟೇ ಆಗುತ್ತೆ, ಇಲ್ಲಿ ತೊಗೊಳೋದು ಅಷ್ಟೇ ಆಗುತ್ತೆ ಸ್ನೇಹಿತರೆ. ಇವಕ್ಕೂರ್ದು ಅಮೌಂಟ್ ಎಷ್ಟೈತೆ ಅಂತ ತೋರ್ಸ್ಕೊಂಬಂದು ಈಗ ಅಮೌಂಟ್ ತೋರಿಸ್ಬಿಡ್ತೀನಿ ರೀ. ಆಮೇಲೆ ಸೀರೆ ತೋರ್ಸೋಕ್ಕಿಂತ ಮೊದಲು ಅಮೌಂಟ್ ತೋರ್ಸ್ಕೊಂಬಂದ್ಬಿಡ್ತೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದು 1450 ರೂಪಾಯಿ ಐತೆ. ನಾನು 1550 ರೂಪಾಯಿ ಕಚ್ಚಾಕತ್ತೀನಿ. ಹೊರಗಿನ ಮಾರ್ಜಿನು 2000 ರೂಪಾಯಿ ಸ್ನೇಹಿತರೆ. ಇದು ಸೀರೆ ನನಗೆ ಹಾಕಿದ್ದು 1450 ಹಾಕ್ಯಾರಿ. ನಿಮಗೆಲ್ಲ ಕ್ಲಿಯರಿಟಿ ಹೇಳ್ಬಿಡ್ತೀನಿ ಸ್ನೇಹಿತರೆ. ಇದು 2000 ರೂಪಾಯಿ ಮಾರ್ಜಿನ್ ಐತೆ, 1450 ಹಾಕ್ಯಾರ, ನಾ 1550 ರೂಪಾಯಿ ಹಚ್ತೀನಿ ರೀ. ಯಾರಿಗೆಲ್ಲ ಬೇಕಾಗುತ್ತೆ, ಯಾವ ಕಲರ್ ಬೇಕಾಗುತ್ತೆ ಸ್ಕ್ರೀನ್ಶಾಟ್ ಹೊಡೆದು ಕಳಿಸ್ರಿ. ಬನ್ನಿ ಸ್ನೇಹಿತರೆ, ವಿಡಿಯೋ ಚಾಲೂ ಮಾಡೋಣ. ಎಲ್ಲ ಯೂಟ್ಯೂಬ್ ಫ್ಯಾಮಿಲಿ ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮದಿರಿ ಅಂತ ನಾನು ಕೂಡ ಆರಾಮದೀನಿ. ಇವತ್ತ Ilakal ಸಾರಿಗಳು ತೋರ್ಸಾಕತ್ತೀವಿ ಸ್ನೇಹಿತರೆ. ನ್ಯೂ ಟ್ರೆಂಡಿಂಗ್ saree ಅದಾವು, ಎಲ್ಲ ಥರ ಅದಾವು. ನಿಮ್ಗೆ ಯಾರಿಗಾದ್ರು ಬೇಕಾದ್ರೆ ಪ್ಲೀಸ್ ಆರ್ಡರ್ ಕೊಡ್ರಿ. 2 ತಿಂಗಳಗಟ್ಟಲೆ ಯಾವುದೇ ವ್ಯಾಪಾರ ಇಲ್ಲ. ಇವಾಗ ನಿಮ್ಮ ಎಲ್ಲರ ಭರವಸೆ ಮ್ಯಾಗ ಇಷ್ಟೆಲ್ಲ saree ತೊಗೊಂಬಂದೀನಿ. ಅವು ಒಂದಿಷ್ಟು ಬುಕ್ಕಿಂಗ್ ಆಗಿ ಹೋದವು ರೀ ಮೊನ್ನೆ Ilakal ಅವಾಗ ನಾನು ಹೋಗಿ ತಂದಾಗ ಮತ್ತೆ ರೀಸ್ಟಾಕ್ ಹಾಕಿ ಸ್ನೇಹಿತರೆ, ಮತ್ತೆ ರೀಸ್ಟಾಕ್ ಹಾಕಿ ತಂದಿ ಸ್ನೇಹಿತರೆ. ಇವೆಲ್ಲ ಇವು 4 ಪೀಸ್, ಇವು ಮದ್ದಿನ ಅದಾವ ರೀ, ತೋರಿಸ್ತೀನಿ ಮದ್ದಿನ ಅದ ಇವು 4 ಪೀಸ್. ಉಳ್ಕೆದೆಲ್ಲ ರೀಸ್ಟಾಕ್ ಹಾಕೀನಿ. ಇದ್ರಾಗ ಒಂದೆರಡು ಆರ್ಡ್ರ್ ಆಗ್ಯಾವ ಸ್ನೇಹಿತರೆ. ಯಾವ ಆರ್ಡ್ರ್ ಆಗ್ಯಾವ ಅಂತ ಹೇಳ್ತೀನಿ. ಡೈಲಿ ಲಾಗ್ನಾಗ ಹೇಳಿ ಆರ್ಡ್ರ್ ಆಗಿದ್ದು ಆರ್ಡ್ರ್ ಬರಾಕತ್ತಾವ್ರಿ. ಆ್ಯಕ್ಚುಲಿ ಯಾಕಂದ್ರೆ ಜನ ಸರಿ ಇಲ್ಲ ಸ್ನೇಹಿತರೆ, ಇಷ್ಟೆಲ್ಲ ಆರ್ಡ್ರ್ ಆತ ಹಿಂಗಾತ ಹಂಗಾತ ಅಂತ ಇದು ಮಾಡ್ತಾರ. ಇವೆಲ್ಲ ತೋರಿಸ್ತೀನಿ ರೀ. ತಾರಾ ಹುಟ್ಟಿರ್ತಾರ ನೋಡ್ರಿ, ಜೀ ಕನ್ನಡ ಎಪಿಸೋಡಾಗ ತಾರಾ ಹುಟ್ಟಿರ್ತಾರ, ಆ ಥರ ಸೀರೆ ತಂದಿ ಸ್ನೇಹಿತರೆ. ಅದ್ರ ಮ್ಯಾಗ ರೇಟ್ ಎಷ್ಟೈತಿ ಏನು ಎಲ್ಲ ಕ್ಲಿಯರ್ಲಿ ತೋರಿಸ್ತೀನಿ ನಿಮಗೆ. ಅದು ಎಷ್ಟು ಮಾರ್ಜಿನ್ ಮಾಡ್ತಂತೂ ತೋರಿಸ್ತೀನಿ ಸ್ನೇಹಿತರೆ. ಇವು ಬೇಕಾರೆ ತಗೋ ಸ್ನೇಹಿತರೆ. ಇವು ಬೇಕಾದ್ರೆ 800 ರೂಪಾಯಿ ನೋಡಿ. ಆಲ್ ಇಂಡಿಯನ್ ಕೊರಿಯರ್ ಇರುತ್ತೆ, ಫ್ರೀ ಶಿಪ್ಪಿಂಗ್ ಇರುತ್ತೆ. ಮೊದಲು ತೋರ್ಸ್ಕೊಂಬಂದ್ಬಿಡ್ತೀನಿ ರೀ ನಿಮ್ಗೆ. ನೋಡ್ರಿ ಮತ್ತೆ ಸ್ನೇಹಿತರೆ, ಈ ಥರ ಬರುತ್ತೆ. ಬ್ಲೌಸ್ ಇರುತ್ತೆ ಅಪೋಸಿಟ್ಗೆ. ಇದು ಶರಗ್ ರೀ ಸ್ನೇಹಿತರೆ. ಇದು ಶರಗ್ ಬ್ಲೌಸ್ ಐತೆ, ರನ್ನಿಂಗ್ ಬ್ಲೌಸ್ ಐತೆ ನೋಡ್ರಿ. ಅಪೋಸಿಟ್ ಇಲ್ಲ, ರನ್ನಿಂಗ್ ಬ್ಲೌಸ್ ಐತಿ. ಚಂದ ಮಾಡಾಕ ನಿಮ್ಗೆ ಆಯರಿ ಪಾಯರಿ ಮುಯ್ಯ ಮಾಡಾಕ ಮಸ್ತ್ ಅದ ಸ್ನೇಹಿತರೆ. Ilakal ಸೀರೆಗಳು 800 ರೂಪಾಯಿ ನೋಡಿ. ಕ್ವಾಲಿಟಿನೂ ಬೆಸ್ಟ್ ಐತಿ. ನೈಕಾ ಕಡೆ ತಂದ ಸೀರೆಗಳು ಇವು. ಇವು ಕೂಡ ಕಲರ್ ಬಸ್ ಸ್ನೇಹಿತರೆ. ಕೆಂಪು ಒಂದು ಐತ್ರಿ, ಇದೊಂದು ಐತೆ, ಒಂದು ಹಸಿರು ಐತೆ ಸ್ನೇಹಿತರೆ. ಎಲ್ಲ ಈ ಕಲರ್ ಒಂದು ಐತಿ, ಒಂದು ಹಸಿರು ಐತೆ ಸ್ನೇಹಿತರೆ. ಇವು ಕೂರಾಗ ಈಗ ಹಸಿರು ಕಲರ್ ಒಂದು ಐತೆ ನೋಡಿ ಸ್ನೇಹಿತರೆ. ಇವು ಇದು ಬಂದು ಇದು ಈ ತರ ಬಾರ್ಡರ್ ಬಂದೆ ಸ್ನೇಹಿತರೆ. Ilakal ಸೀರೆಗಳು ಇವಕ್ಕೆ ಏನು ಅನ್ನತ್ತಾರ ಗೊತ್ತಿಲ್ಲ, ಆದ್ರೆ ಫುಲ್ ಮಿದು ಐತೆ. ಇದು ಬಂದು 1050 ರೂಪಾಯಿ ನೋಡಿ, 1050 ರೂಪಾಯಿ ರೀ. ಫುಲ್ ಇದು ಪಲ್ಲು ಹೆಂಗೆ ಐತೆ, ಶೆರಗ್ ಹೆಂಗೆ ಐತೆ ಎಲ್ಲ ತೋರಿಸ್ತೀನಿ ನಿಮಗ, ತೋರಿಸ್ತೀನಿ. ಇದ್ರಾಗ ಮೂರು ಕಲರ್ ಅದ ಸ್ನೇಹಿತರೆ. ಒಂದು ಕಲರ್ ಪಲ್ಲು ತೋರಿಸ್ತೀನಿ. ಈಗ ಇದೊಂದು ಕಲರ್ ಐತ್ರಿ. ಈಗ ಸ್ನೇಹಿತರೆ ನೋಡಿ, ಇದು ಮಸ್ತ್ ಟ್ರೆಂಡಿಂಗ್ ಕಲರ್ ಐತಿ ನೋಡ್ರಿ. ಈಗ ಹಸಿರು ಅಪೋಸಿಟ್ ಬ್ಲೌಸ್ ಬಂದಿಲ್ರಿ, ಆದ್ರೆ ರನ್ನಿಂಗ್ ಬ್ಲೌಸ್ ಐತೆ. ಇದ್ರಾಗ ಅಪೋಸಿಟ್ ಬ್ಲೌಸ್ ಐತೆ. ಇದು ರನ್ನಿಂಗ್ ಬ್ಲೌಸ್, ಇದು ರನ್ನಿಂಗ್ ಬ್ಲೌಸ್, ಇದು ಅಪೋಸಿಟ್ ಬ್ಲೌಸ್. ನೋಡಿ ಸ್ನೇಹಿತರೆ, ಇದೊಂದು ಬ್ಲ್ಯಾಕ್ ಕಲರ್ ಇದೆ. Black colour golden colour border ಇದೆ. ಇದು ಹೊರಗಡೆ ಎಲ್ಲ 1500 ರೂಪಾಯಿ ರೇಟ್ ಹಚ್ಚ ಸ್ನೇಹಿತರೆ. ನಾನು ಐಕರ್ ಕಡೆ ಅಂತ ತಂದದ ಕಾರಣಕ್ಕಾಗಿ ನಿಮಗೆ ರೇಟ್ ಕಮ್ಮಿ ಹಚ್ಚಿ ಕೊಡಾಕತ್ತೀನಿ. 1050 ರೂಪಾಯಿ ನೋಡಿ. ನಿನ್ ತಂದಿನ್ರಿ, ರೀಸ್ಟಾಕ್ ಆಗೈತೆ. ಜಲ್ದಿ ಜಲ್ದಿ ಆರ್ಡರ್ ಕೊಡ್ರಿ, ಯಾಕಂದ್ರೆ ಅವು ಮೊದ್ಲಿನ ಎಲ್ಲ ಸೇಲ್ ಅದ. ಇವು 4 ಪೀಸ್ ಅದಾವ್ರಿ, ಮನೆ ಅವನ್ ಕೂಡ ತಂದಿದ್ದು ಇವೆಲ್ಲ ಸೇಲ್ ಆಗ್ಯಾವ ಸ್ನೇಹಿತರೆ. ಬ್ಲ್ಯಾಕ ಗೋಲ್ಡನ್ ಬಾರಿ ಕಾಂಬಿನೇಷನ್ ಐತೆ ನೋಡಿ. ಯಾರಿಗೆ ಬೇಕು ಆರ್ಡರ್ ಕೊಡ್ರಿ. ಎಷ್ಟು ಪೀಸ್ ಬೇಕು, 10 ಪೀಸ್ ಆದ್ರೂ ಕೊಡ್ತೀವಿ ಸ್ನೇಹಿತರೆ. ಈಗ ಮಸ್ತ್ ಕಾಂಬಿನೇಷನ್ ನೋಡಿ. ಈಗ ಶರಗ್ ಈ ಥರ ಬರ್ ಸ್ನೇಹಿತರೆ. ಈಗ ರೀ ಶರಗಿ ನೋಡಿ ಎಷ್ಟು ಲುಕ್ ಐತೆ ನೋಡಿ ಶರಗ. ನೋಡಿ ಸ್ನೇಹಿತರೆ, ಈ ಥರ ಶರಗ ಲುಕ್ ಐತೆ. ಬ್ಲೌಸನ್ನು ಇಲ್ಲೇ ಐತೆ ನೋಡಿ. ಇದು ಬ್ಲೌಸ್ ಬರುತ್ತೆ ಸ್ನೇಹಿತರೆ. ರನ್ನಿಂಗ್ ಬ್ಲೌಸ್ ಐತ್ರಿ, ಅಪೋಸಿಟ್ ಇಲ್ಲ, ರನ್ನಿಂಗ್ ಬ್ಲೌಸ್. ಸಖತ್ ಸ್ನೇಹಿತರೆ. ತೋರ್ಸಿದ್ನೆಲ್ಲ ಇದು ಶರಗ ಉಸುಕರು ಒಂದೊಂದು ಬಿಟ್ಟು ತೋರಿಸ್ತೀನಿ. ಇವು ಪೂರ ಕಲರ್ ಬಂದ್ ಸ್ನೇಹಿತರೆ. ಇದೊಂದು ಕಲರ್ ಐತೆ ಬ್ಲ್ಯಾಕ್, ಮತ್ತು ನಿಂದ್ರಿ ಸ್ನೇಹಿತರೆ ತೋರಿಸ್ತೀನಿ ನಿಮ್ಗೆ. ಇಲ್ಲೆಲ್ಲ ನೋಡಿ ಮೂರು ಕಲರ್ ಅದಾವ ಸ್ನೇಹಿತರೆ. ಯಾವ್ದು ಬೇಕು ನಿಮ್ಗೆ ಬಡ ಬಡ ಆರ್ಡ್ರ್ ಕೊಡ್ರಿ. ಸ್ಕ್ರೀನ್ಶಾಟ್ ಹೊಡೀರಿ, ಆರ್ಡ್ರ್ ಕೊಡ್ರಿ ಜಲ್ದಿ ಜಲ್ದಿ ಸ್ನೇಹಿತರೆ. ನೋಡಿ ವಿಡಿಯೋ ಮ್ಯಾಗ ಬರೋ ನಂಬರ್ಕ ತಪ್ಪದೆ ಆರ್ಡ್ರ್ ಕೊಡ್ರಿ. ಮತ್ತೆ ಇದೊಂದು ಕಲರ್ ಐತ್ರಿ, ಇದು ಅಪೋಸಿಟ್ ಬ್ಲೌಸ್ ಬಂದೈತೆ ನೋಡಿ. ಇದೊಂದು ತೋರ್ಸ್. ಇವು ಎರಡು ರನ್ನಿಂಗ್ ಬ್ಲೌಸ್ ಅದಾವ, ಇದು ಅಪೋಸಿಟ್ ಬ್ಲೌಸ್. ಇವು ಮೊದಲು ಮಾನ್ಯ ಅಂತಂದಾಗ ಹಾಗೆ ಬಂದಿದ್ದು ರೀ. ಬ್ಲ್ಯಾಕ ಬೂದಿ ಕಲರ್ ಅಪೋಸಿಟ್ ಬ್ಲೌಸ್ ಬರಲ್ಲ, ಭಾಳ ಟ್ರೆಂಡ್ ಅನ್ಸುತ್ತೆ ನೋಡ್ರಿ ಬೂದಿ ಕಲರ್ ಬ್ಲ್ಯಾಕ. ಇದು ಕೂಡ ಮಸ್ತ್ ಐತೆ ನೋಡಿ ಶರಗ. ಈಗ ಅಪೋಸಿಟ್ ಬ್ಲೌಸ್ ಸ್ನೇಹಿತರೆ ನೋಡಿ, ಆ ಬ್ಲೌಸ್ ಇದು ಬ್ಲೌಸ್ ನೋಡಿ ರನ್ನಿಂಗ್ ಬಂದೈತಿ, ಹಸಿರು ಬ್ಲೌಸ್ ಬಂದೈತಿ. ಮಸ್ತ್ ಸೈನಿಂಗ್ ಅದ ಸ್ನೇಹಿತರೆ. ಮುಟ್ಕೊಂಡ್ರೆ ಮೆತ್ತಾದ ರೇಷ್ಮೆ, ಬಿರುಸಿಲ್ಲ, ಉಬ್ಬಲ್ಲ ಯಾವುದೇ ಕಾರಣಕ್ಕೂ. ಬೇಕಾದಂಗೆ ನನ್ನ ಮ್ಯಾಗ ವಿಶ್ವಾಸ ಇಟ್ಟು ತಗೋರಿ. ನಾ ಇದ್ದಿದ್ದಂಗೆ ಹೇಳ್ಬಿಡ್ತೀನಿ ಸ್ನೇಹಿತರೆ. ಇದು 1050 ನೋಡಿ ರೇಟ. ದೊಡ್ಡ ಚೆಕ್ಸ್ನ್ಯಾಗ ಅದಾವು, ಸಣ್ಣ ಚೆಕ್ಸ್ನ್ಯಾಗ ಅದಾವ ಸ್ನೇಹಿತರೆ. ಇವು ಮೂರೇ ಕಲರ್ ಅದಾವ, ಮೂರೇ ಪೀಸ್ ಅದಾವ. ಇಲ್ಲೇ ಇಲ್ಲೇ ಭಾಳ ಅದಾವ ಸ್ನೇಹಿತರೆ. ಆ ಸಲ ಎಲ್ಲ ಇಲ್ಲೇ ಭಾಳ ಹೋಗ್ಯಾವ್ರಿ. ಈ ಸಲನೂ ಒಂದಿಷ್ಟು ಹೋಗ್ಯಾವ ನೋಡಿ. ಈ ಒಂದು 6 ಕಲರ್ ಹಾಕ್ಸಿದ್ದೆ, ಎಲ್ಲ ಅರ್ಧ ಅರ್ಧ ಡಜನ್ ಹಾಕ್ಸಿದ್ದೆ. ಇದ್ರಾಗೂ 3 ಹೋಗ್ಯಾವು. ಇದ್ರಾಗೂ ದೊಡ್ಡ ಚೆಕ್ಸ್ನ್ಯಾಗ ಭಾಳ ಟ್ರೆಂಡ್ ಹೊಂಟೈತೆ ನೋಡಿ. ನಮ್ಮ ಹಳ್ಳಿ ಕಡೆ ದೊಡ್ಡ ಚೆಕ್ಸ್ನ್ಯಾಗ ಹೊಂಟಾವು. ಇದು ನೋಡಿ ದೊಡ್ಡ ಚೆಕ್ಸ್ನ್ಯಾಗ ಸೆರಗ್ ತೋರಿಸ್ತೀನಿ ಸ್ನೇಹಿತರೆ, ಕಲರ್ ತೋರಿಸ್ತೀನಿ. ಬ್ಲ್ಯಾಕ್ ವೈಟ. ಈಗ ಇದು ಶರಗ್ ಸ್ನೇಹಿತರೆ. ಇದು ಬ್ಲೌಸ್, ಅಪೋಸಿಟ್ ಬ್ಲೌಸ್ ಬರುತ್ತೆ ನೋಡಿ. ಅಪೋಸಿಟ್ Ilakal ಸೀರೆ ಒಳಗೆ ಅಪೋಸಿಟ್ ಬ್ಲೌಸ್ ಸೆರಗ್ ಬ್ಲೌಸ್ಗಳು ಬರಾಕತ್ತಾವು. ಈಗ ಇದು ಸೆರಗ್ ನೋಡಿ ಸ್ನೇಹಿತರೆ.
ಸ್ಟ್ಯಾಂಡ್ಗೆ ಹಾಕಿ ಇವತ್ತ ಫಸ್ಟ್ ಟೈಮ್ ಸ್ಟ್ಯಾಂಡ್ಗೆ ಹಾಕಿ ವಿಡಿಯೋ ಮಾಡಾಕತ್ತೀನಿ ಸ್ನೇಹಿತರೆ. ವಿಡಿಯೋ ಹೆಂಗೆ ಬರ್ತಂತ ಕಮೆಂಟ್ ಮಾಡಿ. ನಾನು ಇಷ್ಟು ದಿನ ಅವರು ಸ್ಟ್ಯಾಂಡ್ ಹಾಕಿ ಮಾಡಿಲ್ಲ. ಒಬ್ಬ ಕವಿನಿಂತ ಫೋಟೋ ಹೊಡಿಯವ ಅಂದೆ ಹೊಡೆದು ಹೆಂಗೆ ಬರ್ತಾ ವಿಡಿಯೋ ಅಂತ ನೋಡ್ಕೊಳ್ತ ನಿಲ್ಸಿನ್ರಿ ಅವಿನ. ಇದೊಂದು ಕಲರ್ ಇದೆ ಸ್ನೇಹಿತರೆ, ಬ್ಲ್ಯಾಕ್ ವೈಟ್ ಸಖತ್ ಕಾಂಬಿನೇಷನ್. ಇದು ಬಂದು ಇದು 1050 ರೀ. ಮಸ್ತ್ ಕ್ವಾಲಿಟಿ ಐತ್ರಿ. Ilakal ಸೀರೆಗಳು ನೋಡಿ, ಯಾವುದು ಮೋಸ ಇಲ್ಲ. Ilakal ನಮ್ಮ ಹತ್ರ ಆಗುತ್ತಾ, ನೈಕರ್ ಕಡೆ ಅಂತ ತೊಗೊಂಬಂದ ಸೀರೆಗಳು. ನಿನ್ನೆ ಹೋಗಿ ತಗೊಂಡ್ ಕೇರಿ ಈ ಕಡೆ ಬಂದಿನಿ ಸ್ನೇಹಿತರೆ. ಭಯ ಆಗಾದ್ರೆ ಆಮೇಲೆ ಹಾಕ್ತೀನಿ ನಾನು. ನೋಡಿ ಎಷ್ಟು ಚಂದ ಐತೆ ನೋಡಿ ಸ್ನೇಹಿತರೆ, ಸಖತ್ ಕಾಂಬಿನೇಷನ್ ಐತೆ ನೋಡ್ರಿ. ಅಷ್ಟೇ ಸ್ಮೂತೂ ಐತ್ರಿ, ಮಸ್ತ್ ಕಾಣ ಸ್ನೇಹಿತರೆ. ಉಟ್ಟಾಗ ಹೆಂಗೆ ಕಾಣ ಮಸ್ತ್ ಐತೆ ಸ್ನೇಹಿತರೆ. ಇದರ ಬಂದು ಇದೊಂದು ಕಲರ್ ಐತೆ ನೋಡಿ, ಜಾಂಬಳಿ. ಇದು ಮತ್ತು ಪರ್ಪಲ್ ಕಲರ್ ಕಾಂಬಿನೇಷನ್ ಐತೆ ನೋಡಿ ಬ್ಲೌಸ್. ಇದು ಸಖತ್ ಐತೆ ಸ್ನೇಹಿತರೆ. ಇದು ಕೈ ಥರ ನೋಡಿ, ಸೀರೆ ಮಸ್ತ್ ಐತ್ರಿ. ಈ ಥರ ಬ್ಲೌಸ್ ಬರುತ್ತೆ ನೋಡಿ ಇದು. ಇದ್ರಾಗೂ ಮೂರೇ ಪೀಸ್ ಹೋದ ಸ್ನೇಹಿತರೆ, ಇದ್ರಾಗೂ ಮೂರೇ ಪೀಸ್ ಉಳ್ದವು. ಇದು ಕಪ್ ಚಾಕ್ಲೇಟ್, ಬಿಳಿ ವೈಟ ಕಾಣ್ತಿರ್ಬೇಕಿಲ್ಲ. ಈಗ ಸಖತ್ ಅದ ಸ್ನೇಹಿತರೆ, ಇದು ಮಸ್ತ್ ಅದಾವ. ಇವು ಆ ಸೀರೆ ಆ ಥರ ಸ್ನೇಹಿತರೆ. ಇವು ನೋಡಿ, ಈ ಫುಲ್ ಇನ್ಸ್ಟಾಗ್ರಾಮಲ್ಲಿ ಇದರಲ್ಲಿ ಫುಲ್ ಹವಾ ಐತೆ ನೋಡಿ ಇವಕ್ಕೂ ಸೀರೆದು. ಇದು ಪಿಂಕ್ ಕಲರ್ ಐತ್ರಿ, ಬಾರ್ಡ್ರ್ ಅಂತ ಚೇಂಜ್ ಐತೆ ಸ್ನೇಹಿತರೆ, ನೋಡ್ತಿರ್ಬೇಕು. ಹತ್ರ ಇಟ್ಟು ತೋರ್ಸಾಕತ್ತೀನಿ ಸ್ನೇಹಿತರೆ, ಸಖತ್ ಕಾಂಬಿನೇಷನ್ ಅದಾವ ಇವು ಮಾತ್ರ ಫುಲ್. ಇದು ರೇಟ್, ಇದು ಫುಲ್ ರೇಷ್ಮೆ ಸೆರಗ್ ಹೆಂಗ್ ಬರುತ್ತೆ ಸ್ನೇಹಿತರೆ, ಆ ಥರ ರೇಷ್ಮೆ ಸೆರಗ್ ಬರುತ್ತೆ ನೋಡಿ. ಒಂದು ಫೋಟೋ ಕ್ಲಿಕ್ ಮಾಡೋ. ರೇಷ್ಮೆ ಸೆರಗ್ ಹೆಂಗ್ ಬರುತ್ತಾ ಅದೇ ಟೈಪ ಬರುತ್ತಾ. ಅದು 1050, ಇದು 1550 ರೂಪಾಯಿ ನೋಡಿ, 1450 ಐತ್ರಿ. ಫಸ್ಟ್ ಆರ್ಡ್ರ್ ಯಾರು ಕೊಡ್ತೀರಿ ಅವ್ರಿಗೆ 1450, ಒಂದೇ ಆರ್ಡ್ರ್, ಒಂದೇ ಫಸ್ಟ್ನೇ ಆರ್ಡ್ರ್ ರೀ. ಇದು ನೋಡಿ ಈ ಥರ ಶರಗ ಬ್ಲೌಸ್ ತೋರಿಸ್ತೀವಿ ಸ್ನೇಹಿತರೆ. ಈಗ ಬ್ಲೌಸ್ ನೋಡಿ, ಪಿಂಕ್ ಕಲರ್ ಬ್ಲೌಸ್ ಸಖತ್ ಐತೆ ನೋಡಿ. ಇವಾಗೆಲ್ಲ ಫುಲ್ ಟ್ರೆಂಡ್ ಐತ್ರಿ ಹವಾ. ಈಗ ತಾರಾ ಅವ್ರು ಹುಟ್ಟಿರ್ತಾರೆ ನೋಡಿ ಸ್ನೇಹಿತರೆ, ತಾರಾ ಅವರು ಜೀ ಕನ್ನಡ ಒಳಗೆ ಹುಟ್ಟಿರ್ತಾರಲ್ಲ, ಆ ಕಲರ್ ಇದ್ದಂಗೆ ಐತಿ, ತೋರಿಸ್ತೀನಿ ನಿಮಗೆ. ಕೆಂಪುನ ಐತಿ ನೋಡ್ರಿ. ನೀಲಿ ಕಲರ್ ಇತ್ರಿ, ಇಲ್ಲಿ ಬರೋಣ ಅದು 2-3 ಪೀಸ್ ಇದೆ, ಖಾಲಿ ಆದ ಸ್ನೇಹಿತರೆ. ನೀಲಿ ಕಲರ್ ಬೇಕಾದ್ರೆ ಹೇಳ್ರಿ, ಆರ್ಡರ್ ಕೊಡ್ರಿ, ನಾ ತರಿಸ್ಕೊಡ್ತೀವಿ ಸ್ನೇಹಿತರೆ. ಇದು ಕೆಂಪು ನೋಡಿ ಸ್ನೇಹಿತರೆ, ಸಖತ್ ನೋಡಿ, ಕ್ವಾಲಿಟಿ ಮಾತ್ರ ಬೆಸ್ಟ್ ಅದ ರೀ. ರೇಟ್ ತೋರಿಸ್ತೀನಿ ಅಂದ್ರೆ ಅದ್ರ ರೇಟಾಗಿ ತೋರಿಸ್ರಿ ಗೊತ್ತಾಗತ್ತೆ ನಿಮಗೆ. ನೋಡಿ ಸೇಮ್ ರೇಷ್ಮೆ ಸೆರಗ್ ಹೆಂಗಿರುತ್ತಾ ಅದೇ ಟೈಪ ಬರುತ್ತಾ ನಿಮಗೆ. ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ ಅಷ್ಟೇ, ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ ನೋಡಿ. ಯಾವ್ದು ಇಷ್ಟ ಆಗುತ್ತಾ ಸ್ಕ್ರೀನ್ಶಾಟ್ ಹೊಡೆದು ಫಸ್ಟ್ ಕಳಿಸ್ ಸ್ನೇಹಿತರೆ. ಶರಗ ಬ್ಲೌಸ್ ತೋರಿಸಿ ನಾನು, ಇನ್ನು ಯಾವ್ಯಾವ ನಾನು ಯಾವ್ಯಾವ್ದು ಅಂತ ತೋರಿಸ್ತೀನಿ ಸ್ನೇಹಿತರೆ. ಇವನ್ನ ಪ್ಯಾಕಿಂಗ್ ಮಾಡಬೇಕು, ನಾನು ಆಮೇಲೆ ಮಾಡ್ಕೋತೀನಿ, ವಿಡಿಯೋ ಹೆಲ್ತಿ ಆಗತ್ತೆ ರೀ. ಈಗ ಇದ್ರ ಸ್ನೇಹಿತರೆ ತಾರಾ ಹುಟ್ಟಿರ್ತಾರೆ ಸ್ನೇಹಿತರೆ, ಆ ಕಲರ್ದಂಗೆ ಐತೆ ನೋಡಿ. ಇದು 2 ಪೀಸ್ ಇತ್ತು ನೋಡಿ ಸ್ನೇಹಿತರೆ.
ಈಗ ಸ್ನೇಹಿತರೆ, ಸೇಮ್ ರೇಷ್ಮೆ ಸೆರಗಿನ ಸೆರಗ ರೇಟ್ ತೋರಿಸ್ತೀನಿ ರೀ. ನಾ ಫಸ್ಟಿಗೆ ನಿಮ್ಮ ರೇಟ್ ತೋರಿಸಿ ಇದು ಮಾಡಾಕತ್ತೀನಿ. ಕಾಂಟ್ರಾಸ್ಟ್ ಬ್ಲೌಸ್ ಸ್ನೇಹಿತರೆ, ಬ್ಲೌಸ್ಗ ಈ ಥರ ಬ್ಲೌಸ್ ಬರ್ತದೆ ನೋಡಿ. ಇದು ಬ್ಲೌಸ ದಾರ ಉಟ್ಕೊಂತ ಕಲರ್ ಸೀರೆ ನೋಡಿ. ಇದು ಯಾರಿಗೆ ಬೇಕು ಪಟ್ ಪಟ್ ಆರ್ಡ್ರ್ ಮಾಡಿ ಸ್ನೇಹಿತರೆ. ಮಸ್ತ್ ಐತಿ ಕ್ವಾಲಿಟಿ ಮಾತ್ರ. ಒಂದು ಫೋಟೋ ಹೊಡಿ ಹಿಂಗೆ ಸರ್, ವಿಡಿಯೋ ಬಂದು ನೋಡಿ ಸ್ನೇಹಿತರೆ. ಇದೊಂದು ನೋಡ್ಕೊಂಬಂದೆಲ್ಲ ರೇಟ್ ತೋರಿಸ್ ನೋಡಿ, ಚೆನ್ನಾಗಿ ಕಳಕತ್ತಲ್ಲ. ಫಸ್ಟ್ ಏನು ತೋರಿಸ್ತೀನಿ ಸ್ನೇಹಿತರೆ, 2000 ರೂಪಾಯಿ ಹೊರಗೆ ಐತ್ರಿ. 1450 ನನಗೆ ಬಿದ್ದೈತಿ ಹೋಲ್ಸೇಲ್ ರೇಟ. ನಾ ಮಾರೋದು 1550 ರೂಪಾಯಿ ರೀ. 100 ರೂಪಾಯಿ ಮಾರ್ಜಿನ್ ಮೇಕ್ ಮಾರಾಕತ್ತೀನಿ. ಫಸ್ಟ್ ಆರ್ಡ್ರ್ ಕೊಟ್ಟವ್ರಿಗೆ 1450 ರೂಪಾಯಿ. ಫಸ್ಟ್ ಆರ್ಡ್ರ್ ಯಾರು ಕೊಡ್ತೀರಿ ಸೀರೆದು ಅವ್ರಿಗೆ 1450 ರೂಪಾಯಿ ನೋಡಿ ಸ್ನೇಹಿತರೆ. ಎಲ್ಲರಿಗೂ ಒಂದು 1050, 950 ಆಗುತ್ತೆ. ಯಾವ್ದು ಯಾವ್ದು ಬೇಕಾದ್ರೆ ಕೊಟ್ಟದಾಗೂ 100 ರೂಪಾಯಿ ಕಮ್ಮಿ ಆಗುತ್ತೆ ಸ್ನೇಹಿತರೆ. ಇದು ನೋಡಿ, super combination, black white, wow super ನೋಡಿ. ಇದು ಹೆಣ್ಮಕ್ಳಿಗೆ ಫೇವ್ರೇಟ್ ಕಲರ್ ಅಂತಲೇ ಹೇಳ್ಬೋದು. ಇದ್ರದ್ದು ಶರ ತೋರ್ಸ್ಕೊಂಡ್ಬಿಡ್ತೀವಿ ಸ್ನೇಹಿತರೆ. ಶರ ನೋಡಿ ಎಷ್ಟು ಲುಕ್ ಐತೆ ನೋಡಿ ಸ್ನೇಹಿತರೆ. ಈ ಡಿಸೈನ್ ಮಾತ್ರ ಮಸ್ತ್ ಲುಕ್ ಐತೆ. ನಿಮ್ಗೆ ಯಾವ ಥರ ಬೇಕಂತ ಸ್ಕ್ರೀನ್ಶಾಟ್ ಹೊಡೆದು ಪಟ್ಟನ ಆರ್ಡರ್ ತೊಗೊಂಬಿಡಿ. ಇವ್ರಿಂದ ಸ್ನೇಹಿತರೆ, ನಾನು ಇಲ್ಲಿ ಊರಾಗ ಭಾಳ ಹೋಗ್ಯಾವು. ಒಂದು ಸ್ವಲ್ಪ 2 ತಿಂಗಳ ಏನೋ ಅದೃಷ್ಟ ಅನ್ನೋದಿಲ್ಲ ಸ್ನೇಹಿತರೆ. ಈಗ ಮತ್ತೆ ಅದೃಷ್ಟ ಬರಾಕತ್ತೈತಿ ನಿಮಗೆಲ್ಲ ನೋಡಿ. ಬ್ಲ್ಯಾಕ್ ಬ್ಲೌಸ್ ಬರ್ತೈತೆ, ಈ ಥರ ಬಾರ್ಡ್ರ್ ಐತೆ. ಬಾರ್ಡ್ರ್ ಎಷ್ಟು ಕ್ಲಿಯರ್ ಆಗೈತೆ ನೋಡಿ ಸ್ನೇಹಿತರೆ, ಮಸ್ತ್ ಸ್ನೇಹಿತರೆ. ಎಲ್ಲಿ ಯಾರು ಇದು ಮಾಡಬೇಡಿ, ಆಫರ್ನ್ಯಾಗ ಕೊಡಾಕತ್ತೀನಿ ತಗೋರಿ. ಏನು ಮಾರ್ಜಿನ್ ಭಾಳ ಇಟ್ಟಿಲ್ಲ ಸ್ನೇಹಿತರೆ, ಎಲ್ಲಿ ಮೋಸ ಹೋಗಬೇಡಿ. ನಾ ಯಾವಾಗಲೂ ಕ್ಲಿಯರಿಟಿ ಹೇಳ್ಕೊತ ಬನ್ನಿ ಸ್ನೇಹಿತರೆ. ನಿಮ್ಗೆ ಎಲ್ಲನೂ ತೋರ್ಸಾಕತ್ತೀನಿ ನಿಮ್ಮ ಎದುರಿಗೆ. ನಾವು ಯಾವಾಗಲೂ ಸುಳ್ಳ ಮೋಸ ಇಲ್ಲ. ಇದ್ರಾಗ ಹಸಿರು ಕಲರ್ ಐತೆ ನೋಡಿ ಸ್ನೇಹಿತರೆ. ಹಸಿರು ಕಲರ್ ಎರಡು ಬಂದಂಗ ಸ್ನೇಹಿತರೆ. ಈಗ ಎಲ್ಲಿ ರೇಟ್ ಹಚ್ಚಾರ ನೋಡಿ, ಸೀರೆ ಮ್ಯಾಗ ರೇಟ್ ಐತಿ. ಇದು ರೇಟ್ ಕಿತ್ತಾರ ಸ್ನೇಹಿತರೆ, ಬೇಕಾದ್ರೆ ನೀವು ನೋಡ್ರಿ. ನಾ ಯಾವುದು ಮೋಸ ಇಲ್ಲ. ಚಲೋ ಫುಲ್ ರೇಷ್ಮೆ ಸೆರಗಿನ ಸೀರೆ ಹೆಂಗೆ ಬರ್ತದೆ ಹಂಗೆ ಸೆರಗ್ ಬರ್ತೈತ್ರಿ. ಇದು ರೇಷ್ಮೆ ಸೆರಗೆಲ್ಲ ರೇಷ್ಮೆ ಸ್ನೇಹಿತರೆ, ಸೀರೆನೂ ರೇಷ್ಮೆ, ಫುಲ್ಲು ರೇಷ್ಮೆ ಅಲ್ಲ. ಒಂದ್ ಎಳೆ ಕಾಟನ್ ಕುಡಿ ಸ್ನೇಹಿತರೆ, ಒಂದ್ ಎಳೆ ಕಾಟನ್ ಕುಡಿ ಐತೆ ಅಂತ ಯಾರ. ಕಾಂಟ್ರಾಸ್ಟ್ ಬ್ಲೌಸ್ ನೋಡಿ, ಕಾಂಟ್ರಾಸ್ಟ್ ಬ್ಲೌಸ್ ಹೆಂಗೆ ಐತೆ ನೋಡಿ ಸ್ನೇಹಿತರೆ ಬ್ಲೌಸ. ಈಗ ಇದು ಸೀರೆ ಸ್ನೇಹಿತರೆ, ಯಾರು ಮಿಸ್ ಮಾಡ್ಕೋಬೇಡಿ. ಪಟ್ ಪಟ್ ಆರ್ಡರ್ ಕೊಡಿ ಸ್ನೇಹಿತರೆ, ತಗೋರಿ. ಇದ್ರೊಳಗೆ ಕಲರ್ ತೋರಿಸ್ತೀನಿ ನಾನು, ಆಮೇಲೆ ಪ್ಯಾಕಿಂಗ್ ಮಾಡ್ತೀನಿ. ವಿಡಿಯೋ ಹೆಲ್ಪ್ ಆಗುತ್ತೆ ನಿಮ್ಗೆ. ಬಡ ಬಡ. ಇದು ಹಸ್ರನ ಐತೆ ನೋಡಿ ಸ್ನೇಹಿತರೆ. ಹಸಿರು ಬೇಕಾದವ್ರಿಗೆ, ಯಾಕಂದ್ರೆ ಈಗ ಇದು ಹಸಿರು ಸೇಮ್ ರೀ, ಅದು ಹೆಂಗಿತ್ತು ಹಂಗೆ ಸ್ನೇಹಿತರೆ. ಈಗ ಹಬ್ಬಕ್ಕೆ ಹಸಿರು ಬೇಕಲ್ರಿ, ದೀಪಾವಳಿ ಹಬ್ಬಕ್ಕೆ ಹೋಗ್ತಾವ್ರಿ, ಲಕ್ಷ್ಮಿ ಮಾಡಕ್ಕೆ ಹಸಿರು ಸೀರೆ ಕೇಳ್ತಾರೆ ನಮ್ಮ ಕಡೆ. ಇದು ಸ್ನೇಹಿತರೆ ಚಾಕ್ಲೇಟ್ ಐತೆ ನೋಡಿ, ಕೆಂಪು ಚಾಕ್ಲೇಟ್ ಅಲ್ಲ, ಕಪ್ ಚಾಕ್ಲೇಟ್ ನೋಡಿ. ಒಂಥರ ಚಾಕ್ಲೇಟ್ ಏನೋ ಹರಳಿ ಯಾವ ಬಣ್ಣ ಅಂತ ನಮಗೆ ಕಲರ್ಗೆ ನಮ್ಗೆ ಗೊತ್ತಾಗಲ್ಲ ಸ್ನೇಹಿತರೆ. ಶೇರ್ ನೋಡಿ ಎಷ್ಟು ಸಖತ್ ಐತೆ ನೋಡ್ರಿ. ಬಾರ್ಡ್ರ್ ನೋಡಿ ಸ್ನೇಹಿತರೆ. ಮನೆಗೆ ಮಾಮ ಬಾರ್ಡ್ರ್ ನೋಡಿ ಸ್ನೇಹಿತರೆ, ಎಷ್ಟು ಸೈನಿಂಗ್ ಐತಿ, ಮಸ್ತ್ ಕ್ವಾಲಿಟಿ ಐತಿ ನೋಡಿ ಸ್ನೇಹಿತರೆ. ಮೋಸ ಏನಿಲ್ಲ. ನಿಮಗೆಲ್ಲ ರೇಟು ಎಲ್ಲ ಎಲ್ಲ ತೋರಿಸಿ ನಿಮ್ಗೆ. ಯಾಕಂದ್ರೆ ಏನಾಯ್ತು ಬೇಕಂತಿನ ಬೇಡ ತಿನ್ಬೇಕ್ರಿ. ಏನ ಬೇಡ ತಿಂದ ಬಾಯಿ ನಾಡೆಲ್ಲ ಕಾಣ್ತದೆ ಸ್ನೇಹಿತರೆ.
ಮಮ್ಮಿ.
ಹಂಗ ಬೇಡ ತಿನ್ಬೇಕ್ರಿ, ಮೋಸ ಮಾಡಬಾರ್ದು. ಮೋಸ ಮಾಡ್ರಿ ಏನ್ ಬರ್ ಸ್ನೇಹಿತರೆ? ನಿಮಗೆ ನಾ ಮೋಸ ಮಾಡಿ ನಮಗೆ ಇನ್ನೊಬ್ರು ಮೋಸ ಮಾಡಿರ್ತಾರ. ನಾ ಯಾರಿಗೆ ಮೋಸ ಮಾಡಿದ್ರೆ ನೀನು ಹುಬ್ಳಿಗೆ ಹೋದ್ರೆ ನನಗೆ ಒಳ್ಳೆ ಸೀರೆ ರಿಟರ್ನ್ ತೊಗೊಂಡು ಅಮೌಂಟ್ ಕೊಟ್ಟರು. ನಾ ಮೋಸ ಮಾಡಿದ್ನ ಅಲ್ಲಿ ಏನೋ ಒಂದು ತರಲೇ ಇಲ್ಲ. ನಾನು ನಿಮಗೆ ಮೋಸ ಮಾಡಿದ್ನಂದ್ರೆ ನನಗೂ ಮೋಸ ಮಾಡ್ತಿದ್ರು. ಯಾಕಂದ್ರೆ ಬ್ಯಾಡ, ನನಗೆ ಅಲ್ಲಿ ಮೋಸ ನಿಮ್ಗೆ ಆಗ್ಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಹೇಳ್ತೀನಿ ಸ್ನೇಹಿತರೆ. ಇಷ್ಟು ಕಲರ್ ಅದಾವ್ರಿ. ಮುಂದೆ ಸರಿ ನೋಡಿದ್ರಲ್ಲ ಸ್ನೇಹಿತರೆ, ಇಷ್ಟೆಲ್ಲ ಕಲರ್ ಅದಾವು, ಇಷ್ಟೆಲ್ಲ Ilakal ಸೀರೆ ವೆರೈಟಿ ಅದಾವು. ನಿಮ್ಗೆ ಯಾವ್ದು ಬೇಕಂತ ಪಟ್ಟನ ಸ್ಕ್ರೀನ್ಶಾಟ್ ಹೊಡೆದು ನಿಮಗೆ ನೋಡ್ಕೊರಿ. ಫೋಟೋ ಕ್ಲಿಕ್ ಮಾಡ ಸಕ್ಕ ಇವಕ್ಕರ ಮಾತ್ರ ಮಿಸ್ ಮಾಡ್ಕೋಬೇಡ ಸ್ನೇಹಿತರೆ. ಕ್ವಾಲಿಟಿ ಮಾತ್ರ ಒನ್ ನಂಬರ್ ಅದಾವು, ಸಖತ್ತ. ಇವು ಭಾಳ ಮಂದಿ ಬೇಡಾಕತ್ತಿದ್ರಿ, ನಿಮ್ಗೋಸ್ಕರ ತಂದೀನಿ. ಎಷ್ಟು ಭಾಳ ಸೀರೆ ಇಲ್ಲಿ ಇವು ನೋಡಿ, ವಿಡಿಯೋದಾಗ ಎಷ್ಟು ಬರ್ತಾವ ಅಷ್ಟು ಬಡ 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 ಆರ್ಡರ್ ಕೊಟ್ರೆ ಅಂದ್ರೆ ನಿಮಗೆ ಸಿಗ್ತದೆ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಈ ವಿಡಿಯೋಗೆ ಏನು ಮಾಡ್ತಾ ವಿಡಿಯೋಸ್ತೀನಿ. ಬಾಯ್. ದಯವಿಟ್ಟು ಆದಷ್ಟು ಸ್ನೇಹಿತರೆ, ನೀವು ವಿಡಿಯೋ ನೋಡಿ ಸೀರೆಗಳು ತಗೋರಿ, ಹೆಲ್ಪ್ ಆಗುತ್ತಾ. ಯಾಕಂದ್ರೆ ನಮ್ಮದು ಜೀವನ ಸಾಗುತ್ತೆ ರೀ ಸೀರೆಗಳು, ಇದ್ರ ಮ್ಯಾಗನೇ ಜೀವನ ಮಾಡ್ತಿರ್ತೀವಿ. ಈ ಸೀರೆಗಳ ಮ್ಯಾಗ ಜೀವನ ಮಾಡೋರಿಗೆ ಜೀವನ ಸಾಗುತ್ತಾ. ಮತ್ತು ನಿಮಗೂ ಹೊರಗಡೆ ತಗೊಳಕ್ಕಿಂತ ಇಲ್ಲಿ ತಗೊಂಡ್ರೆ ಬೆಸ್ಟ್ ರೇಟ್ನ್ಯಾಗ ಒಳ್ಳೆ ಕ್ವಾಲಿಟಿ ಸಿಗ್ತಾವು ನನ್ನ ಕಡೆ. ನನ್ನ ವಿಡಿಯೋ ನನ್ನ ಫಾಲೋವರ್ಸ್ಗೆ ಎಲ್ಲ ಗೊತ್ತಿರ್ತೈತಿ. ನಾ ಯಾವುದೂ ಸುಳ್ಳ ತಗಲ ಹೇಳಕ್ ಹೋಗಲ್ಲ, ಇದ್ದಿದ್ದಂಗೆ ಹೇಳ್ತೀನಿ ವಿಡಿಯೋದಾಗ. ಕಮ್ಮಿ ಹಿಂಗಿತ್ತಂದ್ರೆ ಹಿಂಗೆ ಐತಿ ಅಂತ ಹೇಳ್ಬಿಡ್ತೀನಿ. ಡ್ಯಾಮೇಜ್ ಚೆಕ್ ಮಾಡಿ ಹಾಕ್ತೀನಿ ಸ್ನೇಹಿತರೆ. ನೀವು ಬುಕ್ಕಿಂಗ್ ಮಾಡ್ಕೋರಿ, ಪಟ್ ಪಟ್ ವಿಡಿಯೋ ಬರಕ್ಕೆ ನಮಗೆ ಬುಕ್ಕಿಂಗ್ ಮಾಡ್ಕೋರಿ. ಬಾಯ್ ಸ್ನೇಹಿತರೆ, ಏನು ವಿಡಿಯೋ ಸಿಗೋಣ.